ಸರ್, ನಮಸ್ತೆ. ಮೇಡಮ್, ಅದು ನಿರ್ಮಲಾ ಶಾಲೆಯ ಮುಖ್ಯೋಪಾಧ್ಯಾಯರಿ ಮೇಡಮ್ ಅವರಿಗೆ ಮತ್ತು ನಮ್ಮ ಫಾದರ್ ಸರ್ ಅವರಿಗೆ, ನಮ್ಮ ಅದೇ ನನ್ನ ನೆಚ್ಚಿನ ಮಿತ್ರ ASI ಸಾಹೇಬ್ರಿಗೂ ಕೂಡ, ಎಲ್ಲ ಪಾಲಕರಿಗೆ ಎಲ್ಲರಿಗೂ ನಮಸ್ಕಾರ ಮಾಡ್ತಾ, ಇವತ್ತು ನಮ್ಮ ಫಾದರ್ ಅವರಿಗೆ ಒಂದು ಓದ್ ಹೇಳ್ಬೇಕು ನಾವು ಏನ್ ಬರ್ದಿದ್ದೇವೆ ಅಂತ. ಮಾನ್ಯ ನಿರ್ಮಲಾ ಶಾಲೆಯ ವ್ಯವಸ್ಥಾಪಕರು ಹಾಗೂ ಮುಖ್ಯೋಪಾಧ್ಯಾಯರು, ಸುಂಕೇರಿ, Karwar ರಿಂದ ನಮ್ಮಿಂದ ನಿರ್ಮಲಾ ಶಾಲೆಯ ನೊಂದ ಪಾಲಕರು. ಸಬ್ಜೆಕ್ಟ್ ವಿಷಯ, ನಿರ್ಮಲಾ ಶಾಲೆಯ ನೊಂದ ಪಾಲಕರಿಂದ ಮನವಿ. ಮಾನ್ಯರೇ, ನಿರ್ಮಲಾ ಶಾಲೆಯು ಪ್ರಾರಂಭವಾಗಿ ಸುಂಕೇರಿ ಎಂಬ ಗ್ರಾಮದಲ್ಲಿ ಈಗಾಗಲೇ 30ರಿಂದ 35 ವರ್ಷವಾಗಿದೆ. ಆದರೆ ತಮ್ಮ ಶಾಲೆಯ ಶಿಕ್ಷಕರು, ಆಡಳಿತ ಮಂಡಳಿಯವರು ನಮ್ಮ ಮಕ್ಕಳಿಗೆ ಪ್ರೀತಿಯಿಂದ ನೋಡಿಕೊಳ್ಳುವುದು, ಹಾಗೆ ನಮ್ಮ ಮಕ್ಕಳ ಶಾಲೆ ವಿದ್ಯಾಭ್ಯಾಸವು ಒಳ್ಳೆ ರೀತಿ ನಡೆಯುತ್ತಾ ಇದೆ. ಪಾಲಕರಾಗಿ ನಮಗೆ ನಿಮ್ಮ ಶಾಲೆ ಹೇಳುವುದಕ್ಕಿಂತ ನಮ್ಮ ಶಾಲೆ ಹೇಳುವುದು ನಮಗೆ ಒಂದು ಖುಷಿ. ಸದರಿ ಈ ವರ್ಷ, ಈ ಪ್ರಸಕ್ತ ವರ್ಷ ಕರೋನಾ ಸಾಂಕ್ರಾಮಿಕ ರೋಗದಿಂದ ಇಡೀ ಜಗತ್ತಿಗೆ ಜಗತ್ತು ತಲ್ಲಣವಾಗಿದೆ. ಈ ಸಾಂಕ್ರಾಮಿಕ ರೋಗದಿಂದ ವ್ಯಾಪಾರ, ವ್ಯವಹಾರ, ಕೈಗಾರೀಕರಣ ಎಲ್ಲಾ ದುಡಿಮೆಗಳು ಕಂಗಾಲಾಗಿದೆ. ನಾವು ಪಾಲಕರಾಗಿ ನಮ್ಮ ದಿನನಿತ್ಯದ ಜೀವನ ದುಡಿಮೆ ಇಲ್ಲದೆ ಕಂಗಾಲಾಗಿದ್ದೇವೆ. ನಾವು ತಮ್ಮಲ್ಲಿ ವಿನಂತಿಸುವುದೆಂದರೆ, ಈ ವರ್ಷ ನಮ್ಮ ದಿನನಿತ್ಯ ವ್ಯವಹಾರ ವ್ಯಾಪಾರ ಕುಸಿದಿದ್ದು ಬಹಳ ಸಂಕಷ್ಟದಲ್ಲಿರುವುದರಿಂದ ನಮ್ಮ ನಿತ್ಯದ ಜೀವನಕ್ಕೆ ಬಳಕೆ ಮಾಡುತ್ತಿರುವ ವಸ್ತುಗಳು ಕೂಡ ನಮಗೆ ತರಲಿಕೆಯಾಗದೆ ಬಹಳ ಸಂಕಷ್ಟದಲ್ಲಿರುವುದು ನಮ್ಮೆಲ್ಲರ ಕುಟುಂಬವಾಗಿದೆ. ಮಾನ್ಯರೇ, ಸದರಿ ಈ ವರ್ಷ ನಮ್ಮ ಜೀವನಕ್ಕೆ ಕರೋನಾ ಸಾಂಕ್ರಾಮಿಕ ರೋಗ ಬಂದು ನಮ್ಮನ್ನೆಲ್ಲ ಕಂಗಾಲು ಮಾಡಿದೆ. ನಮ್ಮ ಮಕ್ಕಳು ತಮ್ಮ ಶಾಲೆಯಲ್ಲಿ ಕಲಿಯುತ್ತಿದ್ದು ಅವರಿಗೆ ಆನ್ಲೈನ್ ಕ್ಲಾಸಿಂದ ಸ್ವಲ್ಪ ಮಕ್ಕಳು ಚೇತರಿಸಿಕೊಂಡಿದ್ದಾರೆ. ಆದರೆ ಈ ವರ್ಷ ಶಾಲೆ ಪ್ರಾರಂಭವಾಗುವುದು ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿದೆ. ಯಾಕೆಂದರೆ ಶಿಕ್ಷಣ ಸಚಿವರು ಕೂಡ ಪದೇ ಪದೇ ಟಿವಿ ಮಾಧ್ಯಮದಲ್ಲಿ ಈ ಒಂದು ಹೇಳಿಕೆಯೇ ಕೂಡ ನೀಡುತ್ತಿದ್ದಾರೆ. ವಿದ್ಯಾಗಮ ಶಾಲೆಯು ಸರ್ಕಾರದಿಂದ ಪ್ರಾರಂಭ ಮಾಡಿ ಈಗ ವಿದ್ಯಾಗಮ ಕೂಡ ಬಂದ್ ಮಾಡಿದ್ದು ಇಡೀ ರಾಜ್ಯಕ್ಕೆ ಗೊತ್ತಿದ್ದ ವಿಷಯ ಆಗಿದೆ. ಯಾಕೆಂದರೆ ನಮ್ಮ ಜಿಲ್ಲೆಯಲ್ಲಿ ಕೂಡ ಕರೋನಾದಿಂದ ಶಿಕ್ಷಕ ಕೂಡ ಪಾಪ ಸಾವನ್ನಪ್ಪಿದ್ದು, ಹಾಗೆ ವಿದ್ಯಾರ್ಥಿಗಳಿಗೂ ಕೂಡ ಕರೋನಾ ವಕ್ಕರಿಸಿದೆ. ಆದ ಕಾರಣ ಈ ವರ್ಷ ಶಾಲೆ ಪ್ರಾರಂಭವಾಗುವುದು ಪ್ರಶ್ನೆಯಾಗಿಯೇ ಉಳಿದಿದೆ. ಮಾನ್ಯರೇ, UKಜಿಯಿಂದ 9th standard ವರೆಗೆ ಶಾಲೆಯ ಟ್ಯೂಷನ್ ಫೀ 5,400 ರೂಪಾಯಿ ಇದ್ದು, ಇದನ್ನು ನಾವು ನಿಮ್ಮ ಶಾಲೆಗೆ ಭರಣ ಮಾಡಲು ಬದ್ಧರಾಗಿದ್ದೇವೆ. ಅದೇ ರೀತಿ 10th standard ವಿದ್ಯಾರ್ಥಿಗಳ ಟ್ಯೂಷನ್ ಫೀ 11,800. ಈ ಫೀ ಕೂಡ ನಾವು ಕೂಡ ಕೊಡಲು ಅರ್ಹರಾಗಿದ್ದೇವೆ. ಆದರೆ ಮತ್ತೆ ಮುಂದಿನ ಫೀ ಕೊಡಲು ನಮ್ಮಿಂದ ಸಾಧ್ಯವಿಲ್ಲ. ಆದ ಕಾರಣ ದಯವಿಟ್ಟು ಈ ಮೇಲಿನ ಫೀಯನ್ನು ನಮ್ಮಲ್ಲಿ ಭರಿಸಿಕೊಂಡು ನಮ್ಮ ಮಕ್ಕಳ ಭವಿಷ್ಯಕ್ಕೆ ನಾಂದಿಯಾಗಬೇಕು ಎಂದು ನಾವು ಪಾಲಕರಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ನೊಂದ ಪಾಲಕರು, ಸಹಿ ಇದೆ. ಸಹಿ ಮತ್ತು ಫೋನ್ ನಂಬರ್ಸ್ ಎಲ್ಲ ಹಾಕಿದ್ದೇವೆ ಸರ್. ಇವರು ರಾಜು ಅಲ್ಲಿ ಇದ್ದಾರೆ? ರಾಜು गेलो.
ನಿಮ್ಗೆ ಗೊತ್ತಿದೆ. ಹಾಗಾಗಿ ನಮ್ಮ ಒಂದು ಬೇಡಿಕೆ ಏನಿದೆ, ತಾವು ಖಂಡಿತವಾಗ್ಲೂ ನೆರವೇರಿಸ್ಕೊಡ್ಬೇಕಂತ ತಮ್ಮಲ್ಲಿ ನಾವು ಬೇಡ್ಕೊಳ್ತೇವೆ. Thank you.
Thank you.